ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆಗೆ ಅಡ್ಡಿ, ಸೆಪ್ಟೆಂಬರ್ 12ಕ್ಕೆ ಚಿಂತಾಮಣಿ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಹೌದು, ಚಿಂತಾಮಣಿ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸಲು ಅಡ್ಡಿಪಡಿಸಿರುವ ಬಿಇಒ ಹಾಗೂ ಕಾಣದ ಕೈಗಳ ವಿರುದ್ಧ ಸೆಪ್ಟೆಂಬರ್ 12ರ ಗುರುವಾರದಂದು ನಗರದ ತಾಲೂಕು ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈಗಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ, ಉಪನಿರ್ದೇಶಕರಾದ ಬಯಲಾಂಜನೇಯಪ್ಪನವರು ಶಾಲೆಯಲ್ಲಿ ಸದರಿ ಪ್ರತಿಮೆಗಾಗಿ ನಿರ್ಮಿಸಿದ್ದ ಕಟ್ಟಡವನ್ನು ಧ್ವಂಸಗೊಳಿಸುವಂತೆ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಆದೇಶ ನೀಡಿದ್ದಾರೆಂದು ದೂರಿರುವ ಮುಖಂಡರು ಈ ಎಲ್ಲ ದಲಿತ ವಿರೋಧಿ ಧೋರಣೆ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು. ಈ ವೇಳೆ ಹಿರಿಯ ಮುಖಂಡರಾದ ಕಾವಲಿ ವೆಂಕಟರಮಣಪ್ಪ, ಮಾಡಿಕೇರಿ ನರಸಿಂಹಪ್ಪ, ಜಾನ ನಾಗಪ್ಪ, ವಿಜಯ ನರಸಿಂಹ, ಸಿ ಜನಾರ್ದನ ಬಾಬು, ವಕೀಲ ಗೋಪಿ, ನಗರಸಭೆ ಮಾಜಿ ಸದಸ್ಯ ಪ್ರಕಾಶ್, ಫೋಟೋ ನಾರಾಯಣಪ್ಪ, ಆನಂದ್, ಕಲ್ಲಹಳ್ಳಿ ಅನಿಲ್, ದ್ಯಾವಮ್ಮ ನವೀನ್ ಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ರವಿಕುಮಾರ್, NKS TV4 news, Chintamani.
ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಅಲ್ಲಿ ಮಾತಾಡ್ತೀವಿ ನಾವೀಗ ಪ್ರೆಸ್ ಮೀಟ್ ಮಾಡಬೇಕಾಗುತ್ತೆ. ನಮ್ಮ ಸಂಘ ಸಮಾಜ ಕರೆಸ್ಬಿಟ್ಟು ಅವ್ರನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇನೆ ಈಗ ಏನ್ ಮಾಡಿದ್ರು ಅವ್ರು ಬರಬಾರ್ದು ಅಂತ ಅದನ್ನು ಅಲ್ಲೇ ಮಾಡ್ತೀವಿ. ಹಾಗಾಗಿ ದಯವಿಟ್ಟು ಈ ದೇಶಕ್ಕೆ ತಮ್ಮದೇ ಆದ ಕೊಡುಗೆ ಇದೆ ಪತ್ರಕರ್ತರು. ಯಾವುದೇ ರೀತಿ ಯಾವುದೇ ಆಗಲಿ ತೊಂದರೆ ಆಗಲಿ ಫಸ್ಟು ಮಾಹಿತಿ ಗೊತ್ತಾಗೋದು ಪತ್ರಿಕೆಯಿಂದ. ಹಾಗಾಗಿ ದಯವಿಟ್ಟು ಪತ್ರಿಕೆ ಮಿತ್ರರು ಅತಿ ಹೆಚ್ಚಿನ ಇದನ್ನು ಸ್ವಲ್ಪ ವರದಿ ಮಾಡಿ. ಈಗ ಹಾಗೆ ಆಮೇಲೆ ನಮ್ಮ ಏನು ಚಿಂತಾಮಣಿ ಶಾಸಕರಿದ್ದಾರೋ ಪ್ರೋಟೋಕಾಲ್ ಪ್ರಕಾರ ಉದ್ಘಾಟನೆ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಸ್ಟ್ಯಾಚ್ಯೂ ಉದ್ಘಾಟನೆ ಮಾಡಲಿಕ್ಕೆ ಅವರು ಬರ್ತಾರೆ, ಅವ್ರು ಬರಲೇಬೇಕಲ್ವಾ? ಈಗ ಸರ್ಕಾರದ ಜಾಗ ಏನು ಅಂಬೇಡ್ಕರ್ ಉದ್ಘಾಟನೆ ಮಾಡ್ತಾರೆ, ಅಲ್ಲಿ ಶಾಸಕರು ಬರಲೇಬೇಕಲ್ಲಿ. ಶಾಸಕರಲ್ಲಿ ಹೆಂಗೆ ಉದ್ಘಾಟನೆ ಮಾಡ್ಲಿಕ್ಕಾಗುತ್ತೆ? ಪ್ರೋಟೋಕಾಲ್ ಪ್ರಕಾರ ಬರಲೇಬೇಕು ಅವರು. ಸರ್ಕಾರದ ಜಾಗ ಅವರು, ಸರ್ಕಾರದ ಸಂಸ್ಥೆ. ಹಾಗಾಗಿ ಏನು ಇದೇನು ಖಾಸಗಿದಲ್ಲ.
ಚಿಂತಾಮಣಿಯಲ್ಲಿ ನಡೀತಾ ಇದೆ. ಅದಕ್ಕೆ ಇವರೆಲ್ಲ ಒಪ್ಕೊಂತಾರೆ. ಬಿಲ್ಡಿಂಗ್ ರೆಡಿ ಆಗೋವರೆಗೂ ಅಡ್ಡಿಪಡಿಸೋದಿಲ್ಲ. ಟೈಲ್ಸ್ ಹಾಕೋದು, ಪೇಂಟಿಂಗು, ಮತ್ತೆ ಅಲ್ಲಿ ಇರ್ತಕ್ಕಂಥ ಕಂಪ್ಯೂಟರ್. ಇವತ್ತು ಖಾಸಗಿ ಶಾಲೆಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥದ್ದನ್ನ ನೋಡಿ. ಇವಾಗ ಇಲ್ಲಿ ಹೋಗಿ ನೀವು ನೋಡಿ, ಪತ್ರಿಕಾ ಮಾಧ್ಯಮದವರು ಇದೇ ಶಾಲೆ ಇವಾಗ ಯಾವ ರೀತಿ ನವೀಕರಣ ಮಾಡಿದ್ದಾರೆ ಅಂತ ನೋಡಿ.
ಅದಕ್ಕೆ ಇವತ್ತು ಕಂಪೇರ್ ಮಾಡಿ, ಖಾಸಗಿ ಶಾಲೆಗಳು ಸಹ ಇಲ್ಲ, ಆ ರೀತಿ ರೆಡಿ ಮಾಡಿದ್ದಾರೆ ಈ ಸಂಸ್ಥೆ ಅವರು. ಇವತ್ತು ಯಾವುದೋ ಒಂದು ಸಂಸ್ಥೆ ಬಂದು ಒಂದು ಶಾಲೆಯನ್ನು ರೆಡಿ ಮಾಡಿದ್ದಾರೆ, ಅದನ್ನ ನೀವು ಹಿಂಗೆ ಬಿಟ್ಟರೆ ನೀವು ಅವರು ಇಲ್ಲಿ ಇನಾಗ್ರೇಷನ್ ಆಗುತ್ತೆ, ತದನಂತರ ಇನ್ನೊಂದು ಶಾಲೆಯನ್ನ ದತ್ತು ತಗೊಳ್ತಾರೆ. ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲಾ ಶಾಲೆಗಳು ಇವತ್ತು ನಿರ್ಮಾಣ ಆಗ್ತಕ್ಕಂಥದ್ದು ಆಗುತ್ತೆ. ಆದ್ರೆ ಇವತ್ತು ಹೀಗೆ ನೀವು ಅವ್ರನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಮಾಡೋದು ಸರಿಯಲ್ಲ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇಡಕ್ಕೆ ಮಾತ್ರ ನಿಮ್ಗೆ ಅಡ್ಡಿ ಆಗುತ್ತೆ, ಶಾಲೆ ನವೀಕರಣ ಮಾಡಕ್ಕೆ ಮಾತ್ರ ನಿಮ್ಗೆ ಅಡ್ಡಿ ಆಗಲ್ಲ. ಯಾಕೆ ಏನು ಆಗಿರೋದು? ಹಂಗಾಗಿ ನೀವು ಇದನ್ನ ಕೈ ಬಿಡಬೇಕು, ಈ ಅಡ್ಡಿಪಡಿಸ್ತಕ್ಕಂಥದ್ದನ್ನ ಕೈ ಬಿಡಬೇಕು. ನಮ್ಮ ಮೇಲೆ ನಮ್ಮ ಮೇಲೆ ಕ್ಯೂ ಬಿಡ್ತಕ್ಕಂಥ ಕೆಲಸ ನೀವು ಬಿಡಿ. ಕಾಣದ ಕೈಗಳು ಹಿಂದ್ಗಡೆ ಇದ್ದಾವೆ, ಆ ಕಾಣದ ಕೈಗಳನ್ನ ನಾವು ಕಟ್ ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ನಾವು ಕಟ್ ಮಾಡ್ತೀವಿ, ಕಟ್ ಮಾಡ್ತೀವಿ. ಯಾಕೆಂದ್ರೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಯಾವುದೇ ಕಾರಣಕ್ಕೂ ಇಲ್ಲಿ ಹಿಡಿದಿರ ಬಿಡೋದೇ ಇಲ್ಲ, ನಾವು ಅಲ್ಲಿ ಇಡ್ಲೇ ಇಡ್ತೀವಿ. ಹಂಗಾಗಿ ನೀವು ಅವರೆಲ್ಲ ರೆಡಿ ಆಗ.